ಮಹಾದೇವನ ಏಳನೆಯ ನಾಮಾಂಕಿತ ನೀಲಕಂಠ. ಹಿಂದೂ ಪುರಾಣಗಳ ಪ್ರಕಾರ ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಸಮುದ್ರವನ್ನು ಮಥಿಸಿದಾಗ ಅತ್ಯಂತ ವಿಷಕಾರವಾದ ಹಾಲಾಹಲ ಎಂಬ ವಿಷ ಹೊರಹೊಮ್ಮಿತು. ಈ ವಿಷವನ್ನು ಪ್ರಪಂಚವನ್ನು ನಾಶ ಮಾಡುವುದರಷ್ಟು ಅಪಾಯಕಾರಿಯಾಗಿತ್ತು. ವಿಷವನ್ನು ತಡೆಯಲು ಶಿವನು ಇದನ್ನು ಕುಡಿದು ತನ್ನ ಗಂಟಲಿನಲ್ಲಿ ಹಿಡಿದಿಟ್ಟುಕೊಂಡನು. ಇದರಿಂದ ಇವನ ಗಂಟಲು ನೀಲಿ ಬಣ್ಣಕ್ಕೆ ತಿರುಗಿತು. ಆಗಿನಿಂದ ಶಿವನನ್ನು ನೀಲಕಂಠ ಎಂಬ ಹೆಸರಿನಿಂದ ಪ್ರಸಿದ್ಧಿಯಾದನು. ಇದು ದುಷ್ಟಶಕ್ತಿಯನ್ನು ನಿಯಂತ್ರಿಸಿ ಲೋಕಹಿತಕ್ಕಾಗಿ ತ್ಯಾಗ ಮಾಡುವ ಗುಣವನ್ನು ಪ್ರತಿಪಾದಿಸುತ್ತದೆ. ನೀಲಕಂಠವು ತ್ಯಾಗ, ಸಮಾಧಾನ ಮತ್ತು ಬಲಿಷ್ಠ ತತ್ವದ ಸಂಕೇತವಾಗಿದೆ.